ಜೈ ಜಿನೇಂದ್ರ ರೀ. ಇವತ್ತ ಉಪವಾಸ ಸತ್ಯಾಗ್ರಹದ ಎರಡನೇ ದಿವಸ. ಇವತ್ತ ನಮ್ಮ ತೇರದಾಳದಿಂದ ಜೈನ ಸಮಾಜ ಬಾಂಧವರು ಬಂದಿದ್ದರು ವಾಸುಪೂಜ್ಯ ನಗರ ವತಿಯಿಂದ, ಮತ್ತು ಭೋಜ್ ಗ್ರಾಮದಿಂದ ಎಲ್ಲ ಮಹಿಳೆಯರು ಬಂದಿದ್ದರು, ಉಗಾರದಿಂದ ಬಂದಿದ್ದರು ಮತ್ತು ಬೇರೆ ಬೇರೆ ಊರುಗಳಿಂದ ಬಂದಿದ್ದರು. ಈ ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲ ಕೊಡಲಿಕ್ಕೆ ತಾವೆಲ್ಲ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಒಮ್ಮೆ ಸುಸ್ವಾಗತ ಹೇಳುತ್ತಾ, ತಮ್ಮೆಲ್ಲರ ಬೆಂಬಲ ಇದೇ ರೀತಿ ಇರಲಿ. ನಮ್ಮ ಸರ್ಕಾರದ ವತಿಯಿಂದ ನಮ್ಮ ಬೇಡಿಕೆಗಳು ಪೂರ್ಣ ಆಗುವವರೆಗೂ ನಮ್ಮೆಲ್ಲರ ಬೆಂಬಲ ಇರ್ತೈತಿ ಅಂತ ಹೇಳಿ ಭಾವಿಸ್ತಾ, ನೋಡ್ರಿ, ಸರ್ಕಾರ ನಮಗೆ ಬಹಳಷ್ಟು ವರ್ಷಗಳಿಂದ ಆಶ್ವಾಸನೆ ಕೊಡ್ತಾ ಬರ್ತಿದ್ವಿ. ನಮ್ಮ ಅಭಿವೃದ್ಧಿ ನಿಗಮ ಮಾಡ್ತೇವೆ ಅಂತ ಹೇಳ್ತಿದ್ದರು, ನಮ್ಮ ಬೇಡಿಕೆಗಳನ್ನು ಪೂರೈಸ್ತೇವೆ ಅಂತ ಹೇಳ್ತಿದ್ದರು. ಆದರೆ ಯಾವುದೂ ಒಂದು ಆಗ್ತಾ ಇಲ್ರಿ. ನೋಡಿದ್ರಿ, ಸಮಾಜದೊಳಗೆ ದಿನ ದಿನಕ್ಕೆ ಬಡತನ ಹೆಚ್ಚಾಗ್ತಾ ಇದೆ ರೀ. ನಮ್ದು ಹತ್ತು ವರ್ಷ ಹಿಂದಿನ ನಮ್ಮ ಪರಿಸ್ಥಿತಿ ನೋಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತೈತಿ. ನಿಮ್ದು ನಮ್ಮ ನಮ್ಮ ಮನೆ ಪರಿಸ್ಥಿತಿ ನಾವು ನೋಡಿದ್ರೆ, ನಮ್ಮ ಹತ್ತು ವರ್ಷ ಹಿಂದಿನ ನಮ್ಮ ಮನೆ ಪರಿಸ್ಥಿತಿ ಏನಿತ್ತು ಮತ್ತು ಅದರಿಂದ ಈಗ ಏನೇನು ನಮ್ಮ ಮನೆ ಪರಿಸ್ಥಿತಿ ಆಗ್ತಾ ಇದೆ, ಇದನ್ನ ಅಭ್ಯಾಸ ಮಾಡಿದ್ರೆ ನಿಮಗೂ ಎಲ್ಲರಿಗೂ ಗೊತ್ತಾಗ್ತೈತಿ. ಇದಕ್ಕೆಲ್ಲ ಕಾರಣ ಸರ್ಕಾರದ ಮಲತಾಯಿ ಧೋರಣೆ. ಯಾವ್ಯಾವ ಸರ್ಕಾರಗಳು ಬಂದಿದಾವ, ಆ ಎಲ್ಲ ಸರ್ಕಾರಗಳು ನಮ್ಮ ಮೇಲೆ ಮಲತಾಯಿ ಧೋರಣೆಯಿಂದ ನಮ್ಮ ಪರಿಸ್ಥಿತಿ ಈ ಗತಿಗೆ ಬಂದಿದೆ. ಇದಕ್ಕಾಗಿ ನೋಡ್ರಿ, ಅದಕ್ಕಾಗಿ ನಾವು ಈ ಎಲ್ಲ ಬೇಡಿಕೆಗಳನ್ನು ನಮ್ಮ ಸಮಾಜ ಮುಂದಿಟ್ಟೈತಿ. ಅದಕ್ಕಾಗಿ ಸಮಾಜ ಬಹಳಷ್ಟು ದಿನಗಳಿಂದ ಹೋರಾಡ್ತೈತಿ. ಆದ್ರೆ ಸರ್ಕಾರ ಅದನ್ನು ಕಡೆಗಣಿಸ್ತೈತಿ. ನೋಡ್ರಿ, ಜೈನ ಅಭಿವೃದ್ಧಿ ನಿಗಮ ಆಯ್ತಂದ್ರೆ ಅದರಲ್ಲಿ ನಮ್ಮ ಜೈನ ಸಮಾಜದವರೇ ಅಧ್ಯಕ್ಷರಿರ್ತಾರು, ಕಮಿಟಿ ಸದಸ್ಯರಿರ್ತಾರು. ಅವರೆಲ್ಲರೂ ಕುಂತ ಜೈನ ಸಮಾಜಕ್ಕೆ ಏನು ಬೇ ಬೇಕಾಗೈತಿ, ನಮ್ಮ ಜೈನ ಸಮಾಜದ ಬಡ ಬಂಧುಗಳಿಗೆ ಏನು ಬೇಕಾಗೈತಿ, ಅದನ್ನು ಅವರೇ ರೂಪುರೇಷೆ ರೆಡಿ ಮಾಡ್ಬೋದು ರೀ. ಈಗ ಸರ್ಕಾರ ಏನು ಮಾಡ್ತೈತಿ, ಅದರ ಏನು ಮಾಡ್ತೈತಿ, ಅದು ಎಷ್ಟು ಸಿಗ್ತೈತಿ ಅಷ್ಟು ಸಿಗ್ತೈತಿ. ಅವಾಗ ನಮ್ಮ ಒಂದು ಅಭಿವೃದ್ಧಿ ನಿಗಮ ಮಾಡಿ ಅಲ್ಲಿ ಒಂದು ನಾಲ್ಕುನೂರು ಕೋಟಿ, ಇನ್ನೂರು ಕೋಟಿ ಅವರ ದುಡ್ಡು ಇಟ್ರಂದ್ರೆ ಆ ದುಡ್ಡದಿಂದ ಜೈನ ಸಮಾಜದವರಿಗೆ ಜೈನ ಸಮಾಜದವರಿಗಾಗಿ ಅಲ್ಲಿ ಕಾರ್ಯಕ್ರಮಗಳನ್ನ ಹಮ್ಕೋತಾರೆ. ಅಲ್ಲಿ ಏನೇನು ಬೇಕಾಗೈತಿ, ಜೈನ ಸಮಾಜದಾಗ ಬಡವ್ರಿಗೆ ಏನು ಬೇಕಾಗೈತಿ, ಅವ್ರಿಗೆ ಏನಾರ ಉದ್ಯೋಗ ಅವಕಾಶ ಮಾಡ್ಲಿಕ್ಕೆ ಏನಾದರೂ ಹೆಲ್ಪ್ ಮಾಡ್ಬೇಕಾ, ಅವ್ರಿಗೆ ಮತ್ತೆ ಏನಾದರೂ ಸಮಸ್ಯೆ ಐತಿ, ಅವ್ರ ಆರೋಗ್ಯಕ್ಕೆ ಏನಾದರೂ ಸಮಸ್ಯೆ ಐತಿ, ಅವ್ರ ಕುಟುಂಬಕ್ಕೆ ಏನು ಬೇಕಾಗೈತಿ, ಅವ್ರಿಗೆ ಜರೂರತ್ ಏನೈತಿ, ಅದಕ್ಕಾಗಿ ರೂಪುರೇಷೆ ರೆಡಿ ಮಾಡ್ತಾರೆ. ಅದಕ್ಕಾಗಿ ನಿಗಮ ಬೇಕಾಗೈತ್ರಿ.
ಅದರ ನಂತರ ಹಾಸ್ಟೆಲ್. ಈಗ ನೋಡ್ರಿ, ಎಲ್ಲರೂ ತಮ್ಮ ತಮ್ಮ ಮಕ್ಕಳ ಎಲ್ಲರೂ ಅಲ್ಲಿ ಇಲ್ಲಿ ಓದಕ್ಕೆ ಹೋಗ್ತಿದ್ದಾರೆ. ಟೆಂತ್ ತನಕ ನೀವು ಭಾಳ ಅಂದ್ರೆ ಮನೆಯಲ್ಲಿ ಕಳಿಸ್ತೀರಿ. ಮನೇಲಿ ಕಲಿಸಿದ ನಂತರ ಟೆಂತ್ ಮುಗಿದ ನಂತರ ಚಿಕ್ಕೋಡಿಗ್ರ ಬರ್ಬೇಕ್ರ ಅವ್ರ, ಬೆಳಗಾವ್ ಹೋಗ್ಬೇಕಾ, ಬೆಂಗಳೂರು ಹೋಗ್ಬೇಕಾ, ಮತ್ತೊಂದು ಸಿಟಿಗೆ ಹೋಗ್ಬೇಕಾ. ಅಲ್ಲಿ ಕಾಲೇಜ್ ಇರ್ತೈತಿ, ಎಲ್ಲಿ ಸಿ ಇ ಟಿದಾಗ ಸೀಟ್ ಸಿಗ್ತೈತಿ, ಎಲ್ಲಿ ಅವ್ರಿಗೆ ಕಾಲೇಜ್ದಾಗ ಅಡ್ಮಿಷನ್ ಸಿಗ್ತೈತಿ, ಅಲ್ಲಿ ಹೋಗ್ಬೇಕು. ಅಲ್ಲಿ ಹೋದ ನಂತರ ತಿಂಗಳ ತಿಂಗಳ ನೀವು ಅವ್ರಿಗೆ ಹಾಸ್ಟೆಲ್ ಮಾಡ್ತೀರಿ. ಹಾಸ್ಟೆಲ್ ಮಾಡ್ತೀರಿ, ತಿಂಗಳ ಅವ್ರಿಗೆ ಏಳೆಂಟು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಖರ್ಚು ಬರ್ತೈತಿ ರೀ. ನೀವೇನು ಮಾಡ್ತೀರಿ? ಸಾಲ ತೆಗಿತೀರಿ, ಬ್ಯಾಂಕಿಗೆ ಹೋಗ್ತೀರಿ, ಸಾಲ ತೆಗಿತೀರಿ. ನಾಲ್ಕು ವರ್ಷ ಐದು ವರ್ಷ ಅವರ ಎಜುಕೇಷನ್ ಮಾಡ್ಬೇಕ್ರಿ. ನಾಲ್ಕು ಐದು ವರ್ಷದಾಗ ನೀವು ತಿಂಗಳ ತಿಂಗಳ ಎಂಟು ಹತ್ತು ಸಾವಿರ ಕಳಿಸ್ತೀರಿ ಅಂತ ತಿಳ್ಕೊರಿ. ಎಷ್ಟಾಯ್ತು ರೀ? ನಾಲ್ಕು ವರ್ಷಕ್ಕೆ ನಾಲ್ಕು ಲಕ್ಷ ರೂಪಾಯಿ ಹಾಸ್ಟೆಲ್ಗೆ ಖರ್ಚು ಮಾಡ್ತೀರಿ. ಮತ್ತು ಫೀಸ ಫೀಸ್ ರೀ, ಇದನ್ನು ಬಿಟ್ಟು ಮತ್ತು ಫೀಸ್ ಫೀಸು ನೀವು ಇಂಜಿನಿಯರಿಂಗ್ ಮಾಡ್ಬೇಕಾರೆ ಒಂದೂವರೆ ಲಕ್ಷ, ಎಮ್ ಬಿ ಬಿ ಎಸ್ ಮಾಡ್ಬೇಕಾರೆ ಅದಕ್ಕೂ ಐತಿ. ಮತ್ತು ನೀವು ಗೌರ್ಮೆಂಟ್ ಸೀಟ್ ಸಿಕ್ಕರೆ ಅದು ಒಂದೂವರೆ ಲಕ್ಷ ತನಕ ಎಲ್ಲ ಬರ್ತೈತಿ. ಎಮ್ ಬಿ ಎ ಮಾಡ್ಬೇಕಾರೆ ಎರಡು ಲಕ್ಷ ವರ್ಷಕ್ಕೆ, ಪ್ರತಿ ವರ್ಷಕ್ಕೆ ಇಷ್ಟು ಖರ್ಚು ಐತ್ರಿ. ಹಿಂಗಂದ್ರೆ ಒಂದು ಹುಡುಗ ಎಜುಕೇಷನ್ ಮುಗಿಸ್ಕೊಂಡು ಬರ್ಲಿಕ್ಕೆ ನೀವು ಆರು ಏಳು ಎಂಟು ಲಕ್ಷ ಖರ್ಚು ಮಾಡಿರ್ತೀರಿ. ಆವಾಗ ನೌಕರಿ ಹತ್ತಾಕ ಜಲ್ದಿ ನೌಕರಿ ಆಯ್ತು, ನಿಮ್ಮದು ನಿಮ್ಮ ಕುಟುಂಬದ ನಶೀಬ ಚಲೋ ಅನ್ನೋದು. ಇಲ್ಲಾಂದ್ರೆ ಒಂದು ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು ಅಂದ್ರೆ ಸಮಸ್ಯೆ. ಇದು ಲೋನ್ ಬಡ್ಡಿ ಅದು ಇದು ಕಟ್ಟೋದ, ನೀವು ಊಟ ಬಿಡ್ಬೇಕಾರೆ ಅದು ಬಡ್ಡಿ ಕಟ್ಟಬೇಕು. ಹಾಂ, ಮತ್ತು ಜೈನ್ರ ಹೆಂಗೆ ನಮ್ಮ ನಮ್ಮ ಮನೆಯೊಳಗೆ ಹೆಂಗೆ ಭೀ ಇರೋಲ್ವು, ಆದ್ರೆ ಬಡ್ಡಿ ಕಟ್ಟೋನು ಇದನ್ನು ಮಾಡೋನು ಅಂಥೇಳಿ ನಾವು ಅದನ್ನೆಲ್ಲ ಸಂಭಾಳ್ಸೋದು ಮೊದಲು ಈ ಥರ ಐತ್ರಿ. ಹಿಂಗಾಗಿ ಬಡತನ ಹೆಚ್ಚಿಗೆ ಆಗ್ತಾ ಇದೆ ರೀ. ಅದಕ್ಕಾಗಿ ಹಾಸ್ಟೆಲ್ ನೋಡ್ರಿ, ಇದ್ರಾಗ ಹಾಸ್ಟೆಲ್ದು ಒಂದು ನಮ್ದು ಅವರ ಬೇಡಿಕೆ ಪೂರೈಕೆ ಮಾಡಿದ್ರಂದ್ರೆ ಸಮಾಜದ ಹುಡುಗರಲ್ಲಿ ಬಡ ಹುಡುಗರು ಅಲ್ಲೇ ನಿಂತು ಕಲಿಬೋದು. ಅಲ್ಲಿ ಊಟದ ವ್ಯವಸ್ಥೆ ಇರ್ತೈತ್ರಿ. ಸರ್ಕಾರದೊಳಗೆ ಫ್ರೀದಾಗ ನಿಮ್ಗೆ ನಿಲ್ಲು ವ್ಯವಸ್ಥೆ ಇರ್ತೈತಿ, ಎಲ್ಲ ಇರ್ತೈತಿ. ಊಟ ವಸತಿ ಅವ್ರದ್ದು ಫ್ರೀ ಆಯ್ತಂದ್ರೆ ನಿಮ್ಮ ಮ್ಯಾಗ ಭಾರ ಏನಿರ್ತೈತಿ, ಅವ್ರದ್ದು ಫೀಸ್ ಕಟ್ಟೋದಷ್ಟೇ ಭಾರ ಇರ್ತೈತಿ. ಹಿಂಗಾಗಿ ಅನುಕೂಲ ಆಗ್ತೈತಿ ಸಮಾಜಕ್ಕೆ. ಹಾಂ ರೀ, ಇದು ನೇರವಾಗಿ ಎಲ್ಲ ನಮ್ಮ ಬಡ ಬಾಂಧವರಿಗೆಲ್ಲ ಬಂದು ಮುಟ್ತೈತ್ರಿ. ಅದಕ್ಕಾಗಿ ಅಂಥ ಬೇಡಿಕೆಗಳನ್ನ ಸಮಾಜ ಇಟ್ಟೈತಿ. ನಮ್ಮ ಹೋರಾಟಗಾರರೆಲ್ಲ ಅದು ಅಂಥವು ಬೇಡಿಕೆಗಳು ಇಟ್ಟಿದ್ದಾರೆ. ಇವೆಲ್ಲಾನು ಬಂದು ಮುಟ್ಟಬೇಕ ಭಾಳಷ್ಟು. ಇದನ್ನೆಲ್ಲಾನು ಈಗ ಡೀಟೇಲ್ ಆಗಿ ಹೇಳಿದರು. ಆದ್ರೆ ನಿಮಗೂ ಅಂದ್ರೆ ನಿಮಗೆ ಏನು ಅದರಿಂದ ಬೆನಿಫಿಟ್ ಐತಿ ಅದು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಇದ್ದೆ ನೋಡ್ರಿ. ಇದೇ ಥರ ಐತಿ. ಇಂಥ ಮತ್ತು ಭಾಳಷ್ಟು ಬೇಡಿಕೆಗಳು ಇದಾವ. ಅದಕ್ಕೆ ಸರ್ಕಾರ ಕೂಡಲೇ ಗಮನ ಹರಿಸಿ ಜೈನ ಸಮಾಜದ ಬೇಡಿಕೆಗಳನ್ನು ಈಡೇರಿಸಬೇಕು. ಮತ್ತು ನಮಗೆ ಭಾಳಷ್ಟು ದಿನಗಳಿಂದ ಏನು ಅನ್ಯಾಯ ಆಗ್ತಾ ಇದೆ ಅದನ್ನು ಸರಿಪಡಿಸ್ಬೇಕಂತ ಹೇಳಿ ನಮ್ಮೆಲ್ಲರ ಹಕ್ಕೊತ್ತಾಯ ಇದೆ. ಇದಕ್ಕೆ ತಾವೆಲ್ಲರೂ ಬೆಂಬಲ ಕೊಟ್ಟಿದ್ದೀರಿ. ತಮ್ಮ ಬೆಂಬಲ ಇದೇ ರೀತಿ ಯಾವತ್ತೂ ಇರಲಿ. ನಮ್ಮ ಹೋರಾಟ, ಈ ಎಲ್ಲ ಬೇಡಿಕೆಗಳು ಈಡೇರುವವರೆಗೆ ಮುಂದುವರಿತೈತಿ ಮತ್ತು ತಮ್ಮೆಲ್ಲರ ಸಹಕಾರ ಕೂಡ ಇರ್ತೈತಿ ಅಂತ ಹೇಳಿ ಭಾವಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜಿನೇಂದ್ರ ಎಲ್ಲರಿಗೂ.